ನಮಸ್ತೆ. ಅವನು ನನ್ನ ಸೊಂಟ ಹಿಡಿದು ನಿಲ್ಲಿಸಿ ಮತ್ತೆ ಮತ್ತೆ ಸಾರಿ ಕೇಳಿದ್ರೆ ಸಾಯಿಸ್ತೀನಿ ಅಂತ ಕೋಪದಲ್ಲಂದ. ತಪ್ಪು ಮಾಡಿದಕ್ಕೆ ತಾನೇ ಹೇಳ್ತಿದ್ದೀನಿ ಅಂತ ನಾನು ಅಂದೆ. ನಿಂಗೆ ಗೊತ್ತಿದೆಯಲ್ಲ ನೀನು ಮಾಡಿದ್ದು ತಪ್ಪು ಅಂತ, ಅಂಥ ತಪ್ಪುಗಳನ್ನ ನಾನು ಕ್ಷಮಿಸಲ್ಲ ಅಂತ ಅವನು ತಕ್ಷಣ ಅಂದ. ಆ ರಾಕ್ಷಸ ನನ್ನ ಅಪ್ಕೊಳ್ಳದೆ ದೂರ ತಳೆದ. ನಾನು ನನ್ನ ಕೆನ್ನೆಗಳ ಕೆಳಗೆ ಕೈ ಹಾಕಿ, ಇನ್ನೂ ಕೋಪ ಇದೆಯಾ ನನ್ನ ಪಾಪ, ನಾನು ಚೆಲುವೆ ಅಲ್ವಾ, ಹೀಗೆ ದೂರ ತಳ್ಳಬಾರ್ದು, ತಪ್ಪಲ್ವಾ ಅಂತ ತುಟಿಗಳನ್ನ ಕೆಳಗಿಳಿಸಿ ಅವನ ಕಣ್ಣುಗಳಲ್ಲಿ ನೋಡಿದೆ. ಆಹಾ ಅಂತ ಹೇಳಿ ಅವನು ಒಂದು ಕುತಂತ್ರದ ನಗು ನಕ್ಕ. ಆ ನಗು ನೋಡಿದ ಕೂಡಲೇ ನನ್ನ ಎದೆ ದಡದಡ ಅಂತ ಹೊಡ್ಕೊಂತು. ಹೌದು ಪಾಪ, ನಮ್ಮ ಮಧ್ಯೆ ದೂರವೇ ಇರಬಾರ್ದು ಅಂತ ಅವನ ಕಣ್ಣುಗಳ ಮೋಹಕ್ಕೆ ಏನೋ ಒಂದು ವ್ಯತ್ಯಾಸ ನನಗೆ ಗೊತ್ತಾಯಿತು. ಅಲ್ಲಿವರೆಗೂ ನನ್ನ ಸೊಂಟ ಹಿಡಿದಿದ್ದ ಅವನ ಕೈಗಳು ನೇರವಾಗಿ ನನ್ನ ಚರ್ಮದ ಮೇಲೆ ಸವರಿಕೊಂಡ್ವು. ಗುಟುಕು ನುಂಗುತ್ತಾ ಅವನ ಕಡೆ ನೋಡಿದೆ. ದೂರ ಇರಬಾರ್ದಲ್ವಾ ಅಂತ ಹಾಗೆ ನೋಡ್ತಾ ಅಂದ. ಅದು ಅದು ಅಂತ ನನಗೆ ಮಾತುಗಳು ಬರಲಿಲ್ಲ. ಯಾವುದು ಅಂತ ಅವನು ನನ್ನ ಕೂದಲಲ್ಲಿ ಮುಖ ಇಟ್ಟು ನನ್ನ ದೇಹದ ವಾಸನೆಯನ್ನು ಗಾಢವಾಗಿ ಉಸಿರಾಡ್ದ. ನನ್ನ ಕತ್ತಿನ ಮೇಲೆ ಕಿಸ್ ಮಾಡ್ದ. ಪ್ಲೀಸ್ ಅಂತ ನಡುಗುತ್ತಾ ಅಂದೆ. ದೂರ ಇಡಬೇಡ ಅಂತೀಯಲ್ಲ, ಹತ್ತಿರ ಮಾಡ್ಕೊತೀನಿ ಅಂತ ಅಂದ. ಕೂಡಲೇ ನನ್ನ ಎದೆ ಜಲ್ಲಂತು. ರಾವಣ್ ಅಂತ ಭಯದಿಂದ ಅಂದೆ. ನನ್ನ ಕೈಗಳು ಅವನನ್ನು ದೂರ ತಳೆದಿದ್ವು. ಸ್ವಲ್ಪ ಹೊತ್ತಾದ ಮೇಲೆ ಅವನು ತನ್ನ ಕೆಲಸಗಳನ್ನ ನಿಲ್ಲಿಸಿ ಕೈ ಕಟ್ಕೊಂಡು ನನ್ನನ್ನೇ ನೋಡ್ದ. ಸುಮ್ಮನೆ ಅವನ ಮೇಲಿದ್ದ ನನ್ನ ಕೆಳಗಿಳಿಸಿ ಪಕ್ಕದಲ್ಲಿ ಕೂತೆ. ಅವನ ಕಡೆ ನೋಡಲಾಗದೆ ಕಣ್ಣುಗಳನ್ನು ಕೆಳಗೆ ಹಾಕೊಂಡೆ. ನನಗೆ ತುಂಬ ಕೋಪ ಬರ್ತಿದೆ, ಮನೆಗೆ ಹೋಗ್ತಿದ್ದೀನಿ ಅಂದೆ. ಕ್ಷಮೆ ಒಪ್ಕೊಳ್ಳಲ್ವಾ ಅಂತ ಮೆಲ್ಲಗೆ ತಲೆ ತಿರುಗಿಸಿ ಅವನನ್ನು ನೋಡ್ತಾ ಕೇಳಿದೆ. ಖಂಡಿತ ಒಪ್ಕೊಳ್ಳಲ್ಲ ಅಂತ ಅಲ್ಲಿಂದ ಎದ್ದು ರೂಮಿನ ಒಳಗಡೆ ಹೋದ. ಯಾಕೆ ಅಂತ ಅವನ ಹಿಂದೆ ಹೋದೆ. ಇಷ್ಟೆಲ್ಲ ಮಾತುಗಳನ್ನ ಹೇಳಿದೆ, ಆದರೆ ಇನ್ನೊಂದು ಸಲ ಆ ಮನೆಗೆ ಹೋಗಲ್ಲ ಅಂತ ನೀನು ಹೇಳ್ತಿಲ್ಲ ಅಂತ ಅವನು ಅಂದ. ಆ ಮಾತಿಗೆ ನಾನು ಉತ್ತರ ಕೊಡಲಿಲ್ಲ. ಅವನು ನನ್ನನ್ನು ಒಂಥರ ನೋಡ್ತಾ, ಮುಂದಿನ ಸಲ ನೀನು ಹೋದರೆ ಇಷ್ಟು ಸುಲಭವಾಗಿ ನಿನ್ನನ್ನು ಬಿಡಲ್ಲ, ನಿನಗೂ ನನ್ನ ಮಾತಂದರೆ ಲೆಕ್ಕ ಇಲ್ಲ ಅಲ್ವಾ ಅಂತ ಗಂಭೀರವಾಗಿ ಅಂದ. ಅದ್ಯಾವುದೂ ಇಲ್ಲ, ದಯವಿಟ್ಟು ಅರ್ಥ ನನ್ನ ಮಾತುಗಳನ್ನ ಮಧ್ಯದಲ್ಲಿ ನಿಲ್ಲಿಸಿ ನಿಲ್ಲಿಸು ಅನ್ನುವಂತೆ ಕೈ ತೋರಿಸಿ ಇನ್ನು ನಿಲ್ಲಿಸು ಅಂತ ಅವನ ಧ್ವನಿ ದುಃಖದಿಂದ ಇತ್ತು. ಏನಾಯಿತು ಅಂತ ನಿನಗೆ ಗೊತ್ತಾ? ನಿಮ್ಮ ಡ್ಯಾಡಿ ತುಂಬ ಒಳ್ಳೆಯವರು, ನಿಮ್ಮಮ್ಮ ಅಂದರೆ ಅವ್ರಿಗೆ ತುಂಬ ಇಷ್ಟ ಅಂತೆ ಅಂತ ನಾನು ಹೇಳ್ತಾ ಇರುವಾಗ ಟೀಪಾಯ್ ಮೇಲೆ ಇದ್ದ ಹೂವಿನ ಕುಂಡ ಕೆಳಗಡೆ ಬಿದ್ದು ಒಡೆದು ಹೋಯಿತು. ಜಸ್ಟ್ ಶಟ್ ಅಪ್ ಅಂತ ಒಂದೇ ಒಂದು ಕೂಗು ಕೂಗಿ ಸೋಫಾದ ಮೇಲೆ ಎಸೆದಿದ್ದ. ಅವನ ಕೋಟನ್ನು ಕೈಯಲ್ಲಿ ತೆಗೆದುಕೊಂಡ. ಅವನ ಕೋಪಕ್ಕೆ ಹೆದರಿ ಇನ್ಯಾವುದು ಮಾತನಾಡದೆ ಸುಮ್ಮನಾದೆ. ಅವನು ಸಿಟ್ಟಿನಿಂದ ಅಲ್ಲಿಂದ ಹೋಗುವಾಗ ಅವನ ಹಿಂದೆ ಓಡಿದೆ. ಸಾರಿ, ದಯವಿಟ್ಟು ನನಗೆ 10 ನಿಮಿಷ ಸಮಯ ಕೊಡು ಅಂತ ಹೇಳ್ತಾ ಇರುವಾಗಲೇ ನಾನು ಮುಂಬೈಗೆ ಹೋಗ್ತಿದ್ದೀನಿ, 2 ದಿನಗಳವರೆಗೆ ಬರಲ್ಲ ಅಂತ ಕಾರ್ ಡೋರ್ ತೆಗೆದು ಕಾರ್ ಒಳಗೆ ಕೂತ. ಯಾಕೆ ಅಂತ ನಾನು ಕೂಡ ಅವನ ಪಕ್ಕದಲ್ಲಿ ಕೂತಿದ್ದೆ. ಅವನೇನು ಮಾತನಾಡದೆ ಡ್ರೈವ್ ಮಾಡ್ದ. ಒಂದು ವೇಳೆ ಅಂಕಲ್ ಯಾವ ತಪ್ಪು ಮಾಡದಿದ್ದರೆ ಅವನಿಗೆ ಯಾಕೆ ಅಂಕಲ್ ಪ್ರೀತಿ ದೂರ ಆಗಬೇಕು ಅನ್ನೋದೇ ನನ್ನ ತಳಮಳವಾಗಿತ್ತು. ಅದಲ್ಲದೆ ಅವನು ಎದುರಿಸಿದ ಪರಿಸ್ಥಿತಿಗಳನ್ನ ನೋಡಿ ಕೋಪ ಪಡದೆ ಇರ್ತಾನಾ? ಸುಮ್ಮನೆ ಸೀಟ್ನಲ್ಲಿ ಕೂತು ಕಿಟಕಿಯಿಂದ ಹೊರಗೆ ನೋಡಿದೆ.
ಮತ್ತರ್ಧ ಗಂಟೆ ನಂತರ ನಮ್ಮ ಮನೆ ಮುಂದೆ ಕಾರ್ ನಿಂತಿತ್ತು. ಹೋಗು ಅಂದ. ನನ್ನ ಕಡೆ ನೋಡದೆ. ಮುಂಬಯಿಗ್ಯಾಕೆ? ನಾನು ಕೇಳ್ತಾ ಇದ್ರೂ ನನ್ನನ್ನು ಗಮನಿಸದೆ ಎತ್ತ ನೋಡ್ತಿದ್ದಾನೆ. ಆಫೀಸ್ ಕೆಲಸ. ನಾನು ಕೂಡ ಬರ್ತೀನಿ. 2 ದಿನಕ್ಕೆ ನೀನು ಯಾಕೆ? ನೀನಿಲ್ಲದೆ 2 ದಿನ ಇರೋದು ಕಷ್ಟ. ಕಾರ್ ಇಳಿದ್ರೆ ನಾನು ಹೋಗ್ಬೋದು. ಯಾವಾಗ ಹೋಗ್ತಿದೀಯಾ? ಸಂಜೆ. ಕನಿಷ್ಠ ಏರ್ಪೋರ್ಟ್ವರೆಗಾದರೂ ಕರ್ಕೊಂಡು ಹೋಗ್ತೀಯಾ? ಅವಶ್ಯಕತೆ ಇಲ್ಲ. ಇನ್ನೂ ಕೋಪ ಹೋಗಲಿಲ್ವಾ? ಅದು ಇಷ್ಟರಲ್ಲಿ ಹೋಗಲ್ಲ. ನೀನು ಇಳಿದ್ರೆ ನಾನು ಹೋಗಬೇಕು ಅಂತ ಅಂದ. ನಿಂಗೆ ಮಾತ್ರ ಅಲ್ಲ, ನನಗೂ ಕೋಪ ಬರ್ತಿದೆ ಅಂತ ಸಿಟ್ಟಿನಿಂದ ಕೂಗಿದೆ. ಸಿಟ್ಟಿನಲ್ಲಿ ಕೋಪ ಪಡೋದನ್ನು ನನಗೆ ಹೇಳೋದು ಯಾಕೆ? ನೀನು ಬರೋವರೆಗೂ ನಾನು ನಿನ್ನ ಜೊತೆ ಮಾತನಾಡಲ್ಲ ಅಂತ ಅಳೋದಕ್ಕೆ ಬಂದಿದ್ರು ಕಷ್ಟಪಟ್ಟು ಅಳದೆ ಅಂದೆ. ಆಲ್ the very best. ಮೊದಲು ಕಾರ್ ಇಳಿದ್ರೆ ನಾನು ಹೋಗಬೇಕು ಅಂತ ನಾನು ಅಂದ ಕೂಡಲೇ ಕೋಪದಿಂದ ಕಾರ್ ಇಳಿದು ಜೋರಾಗಿ ಕಾರ್ ಡೋರ್ ಹಾಕಿ ಅವನನ್ನು ಬೈದೆ. ಅವನು ನನ್ನನ್ನು ಕನಿಷ್ಠ ಸುಮ್ಮನಿರಿಸಲು ಪ್ರಯತ್ನಿಸದೆ ಹೋಗ್ಬಿಟ್ಟ. ನಾನು ಸುಮ್ಮನೆ ರಾಕ್ಷಸ ಅಂತ ಅಂದಿದ್ನಲ್ಲ, ನಂಗೆ ತುಂಬ ಕೋಪ ಬಂತು. ನಾನು ಹುಚ್ಚುತನ. ಅವನು ಸುಮ್ಮನಿರಿಸಿದ್ರೆ ಸೂರ್ಯನೇ ನಿಂತು ಬಿಡ್ತಾನ? ವಿರಹ ಗೀತೆಗಳನ್ನ ಹಾಡ್ತಾ ಅವನನ್ನೇ ನೆನಪು ಮಾಡ್ಕೊಳ್ಬೇಕು ಅಂತ ಫಿಕ್ಸ್ ಆದೆ. ದೇಹದಿಂದ ಜೀವನೇ ಹೋದಂತೆ ಹಿಂದಿರುಗಿ ನೋಡದೆ ಹೊರಟು ಹೋದೆ. ನೋಡಿದರೂ ಲಾಭ ಇಲ್ಲ ಅಲ್ವಾ? ಅವನು ಯಾವಾಗಲೂ ಹೋಗ್ಬಿಟ್ಟಿದ್ದ. ಆ ರಾತ್ರಿ ಹೊರಟು ಹೋಗ್ತಾ ಇರೋದಾಗಿ ಮೆಸೇಜ್ ಮಾಡ್ದ. ನಾನು ಕೋಪದಲ್ಲಿದ್ದೀನಿ ಅಂತ ಅವನಿಗೆ ಗೊತ್ತಾಗಲಿ ಅಂತ ನೋಡಿ ಕೂಡ ರಿಪ್ಲೈ ಮಾಡಲಿಲ್ಲ. ಕನಿಷ್ಠ ಕಾಲಾದರೂ ಮಾಡ್ಬೋದಲ್ಲ, ಬರೀ ಮೆಸೇಜ್ ಹಾಕಿ ಓವರ್ ಆ್ಯಕ್ಷನ್ ಮಾಡ್ತಿದ್ದಾನೆ. ಯಪ್ಪ, ನನಗ್ಯಾಕಿಂಥ ಮಾತುಗಳು ಬರ್ತಿದ್ದಾವೆ ರಾಮ ರಾಮ ಅಂತ ನನ್ನ ಕೆನ್ನೆಗಳಿಗೆ ಹೊಡ್ಕೊಂಡೆ. ಡ್ಯಾಡಿಗೆ ಬೆಳಗ್ಗೆ ನಡೆದ ವಿಷಯ ಏನೂ ಹೇಳಿಲ್ಲ. ಅಗಸ್ತ್ಯ ನನ್ನ ನೋಡೋದಕ್ಕೆ ಬರಬಾರ್ದು ಅಂತ ಅಂಕಲ್ಗೆ ಹೇಳಿದ ವಿಷಯವನ್ನು ಡ್ಯಾಡಿಗೆ ತಿಳಿಸ್ದೆ. ಹಾಗೆ ಬೆಡ್ ಮೇಲೆ ಮಲಗಿದಾಗ ಅಜ್ಜಿ ಫೋನ್ ಮಾಡಿದ್ಲು. ಅಗಸ್ತ್ಯನೋ ಏನೋ ಅಂದ್ಕೊಂಡು ಖುಷಿಯಿಂದ ಫೋನ್ ಎತ್ತಿದೆ. ಅಜ್ಜಿ ಅಂತ ಗೊತ್ತಾಗಿ ಮುಖ ಕೆಳಗಿಳಿಸ್ಕೊಂಡು ಹೇಳಜ್ಜಿ ಅಂದೆ. ಅವನು ನಿನ್ನ ಏನೂ ಅಂದಿಲ್ಲ ಅಲ್ವಾ? ನಮ್ಮ ಮೊಮ್ಮಗನ ಬಗ್ಗೆ ತಿಳಿದು ಕೂಡ ಕೇಳ್ತಿದ್ಯಾ ಅಜ್ಜಿ ಅಂತ ನಾನು ಅಂದೆ. ಅದಕ್ಕೆ ನಿನ್ನ ಹೋಗಬೇಡ ಅಂತ ಹೇಳಿದ್ನಲ್ಲ, ನನ್ನ ಮಾತು ಕೇಳದೆ ನೀನು ಅನುಭವಿಸಿದ್ರೇ ನಿನಗೆ ಅರ್ಥ ಆಗತ್ತೆ ಅಂತ ಅಜ್ಜಿ ಕೋಪದಲ್ಲಿ ಅಂದ್ಲು. ನಿಮ್ಮ ಮೊಮ್ಮಗನಿಗಾಗಿದ್ದೆಲ್ಲ ನನಗೆ ಹೊಸದೇನಲ್ಲ, ಆದರೆ ನಿನ್ನ ಜೊತೆ ಮಾತನಾಡಬೇಕಜ್ಜಿ, ಎಲ್ಲಾದರೂ ಸಿಗೋಣವಾ ಅಂತ ಕೇಳಿದೆ. ನಾಳೆ ಬೆಳಗ್ಗೆ ದೇವಸ್ಥಾನದ ಹತ್ರ. ಬೆಳಗ್ಗೆಯಾ? ಖಂಡಿತ ಆಗಲ್ಲ. ಮಲಗಬಾರ್ದಾ? ನನ್ನ ಮೊಮ್ಮಗನಿಗೆ ಬೆಳಗ್ಗೆ ತಡವಾಗಿ ಮಲಗೋರನ್ನ ಕಂಡ್ರೆ ಸಿಟ್ಟು. ಇನ್ನು ನಿನ್ನಿಷ್ಟ, ಯೋಚನೆ ಮಾಡ್ಕೊ. ಹಿಂದೆ ನಿನ್ನ ಮೊಮ್ಮಗ ಬೇರೆ, ಈಗ ನಿನ್ನ ಮೊಮ್ಮಗ ಬೇರೆ. ನಾನು ಎಷ್ಟು ಹೇಳಿದರೂ ಅಷ್ಟು ಅಂತ ಪೋಸ್ ಕೊಟ್ಟೆ.
ನಿನಗಷ್ಟು ಸೀನಿಲ್ಲ ಅಂತ ನನಗೆ ಗೊತ್ತಿದೆ, ಆದರೆ ನಾಳೆ 10 ಗಂಟೆಗೆ ದೇವಸ್ಥಾನದ ಹತ್ರ ಬಾ ಅಂತ ಅಜ್ಜಿ ಅಂದ್ಲು. ಸರಿ ಬರ್ತೀನಿ. ಹಾಗೆ ನನಗೆ ಕ್ರಿಶ್ ಅವರ ಅಮ್ಮ ಅಪ್ಪ ಕಾಣಿಸ್ಲಿಲ್ಲ ಯಾಕೆ ಅಂತ ಆರಾಮಾಗಿ ಕೇಳಿದೆ. ನನ್ನ ಚಿಕ್ಕ ಸೊಸೆ ಆರೋಗ್ಯ ಸರಿ ಇಲ್ಲ, ನನ್ನ ಚಿಕ್ಕ ಮಗ ಯಾರೋ ಡಾಕ್ಟರ್ ಹೇಳಿದ್ರು ಅಂತ ವಿದೇಶಕ್ಕೆ ಕರ್ಕೊಂಡು ಹೋಗಿದ್ದಾನೆ, ಕೃಷ್ಣ ಹೊರಗೆ ಹೋಗಿದ್ದಾನೆ ಅಂತ ಅಜ್ಜಿ ಅಂದ್ಲು. ಸರಿ ಅಜ್ಜಿ ಸಿಗೋಣ, ನಿನ್ನ ದೇಹದಲ್ಲಿ ರೋಗಗಳಿಗೆ ಸರಿಯಾಗಿ ಔಷಧಿ ತೆಗೆದುಕೋ, ನಾನು ಬಂದ ಮೇಲೆ ನಾನೇ ಕೊಡ್ತೀನಿ ಸರಿನಾ? ಇವತ್ತು ನನ್ನ ಮೊಮ್ಮಗನ ಮನಸ್ಸು ಸರಿ ಇತ್ತು, ಅದಕ್ಕೆ ನಿನ್ನ ಏನೂ ಅಂದಿಲ್ಲ. ಇನ್ನೊಂದು ಸಲ ಬಂದರೆ ನಿನ್ನ ಕಾಲು ಮುರಿದು ಮನೇಲಿ ಕೂರಿಸ್ತಾನೆ, ನಿನ್ನ ಮನೆಯಲ್ಲಿರೋದು ನಡೆಯೋಲ್ಲ, ಬಿಟ್ಬಿಡು ತಾಯಿ, ನಿಮಗೆ ಮನಸ್ತಾಪಗಳು ಬರ್ತವೆ ಅಂತ ಇನ್ನು ಮಾತನಾಡೋಕೇನು ಇಲ್ಲ ಅನ್ನುವ ಹಾಗೆ ಕಾಲ್ ಕಟ್ ಮಾಡಿದ್ಲು ಅಜ್ಜಿ. ಅಜ್ಜಿಯನ್ನು ನೋಡಿದರೆ ಪಾಪ ಅನ್ನಿಸ್ತು ನನಗೆ. ಈ ವಯಸ್ಸಿನಲ್ಲಿ ಖುಷಿ ಇಲ್ಲ. ಒಂದು ಕಡೆ ದೊಡ್ಡ ಸೊಸೆ ಸತ್ತು ದೊಡ್ಡ ಮಗ ಒಬ್ಬನೇ ಇದ್ದಾನೆ, ಅವರ ಮಗನಿಗೆ ತಂದೆ ಅಂದರೆ ಆಗೋಲ್ಲ. ಇನ್ನೊಂದು ಕಡೆ ಚಿಕ್ಕ ಸೊಸೆಗೆ ಆರೋಗ್ಯ ಸರಿಯಿಲ್ಲದೆ ಚಿಕ್ಕ ಮಗನೂ ಕೂಡ ಖುಷಿಯಾಗಿಲ್ಲ. ಕ್ರಿಶ್ ಖುಷಿಯಾಗಿದ್ದಂತೆ ನಟಿಸ್ತಿದ್ದಾನೆ ಅಷ್ಟೇ ಹೊರತು ಖುಷಿಯಾಗಿ ಸ್ವಲ್ಪ ಕೂಡ ಇಲ್ಲ. ಇನ್ನು ಮಗಳಾದವಳು ತನ್ನ ಗಂಡನನ್ನು ಕಳೆದುಕೊಂಡು ಮನೆಯಲ್ಲಿಯೇ ಇದ್ದಾಳೆ. ಸ್ವಲ್ಪ ಹೊತ್ತು ಮನಸ್ಸು ಒಂಥರ ಹೋಯಿತು ಅಜ್ಜಿಯನ್ನು ನೆನಪಿಸ್ಕೊಂಡು. ತಕ್ಷಣ ನನ್ನನ್ನು ಸರಿ ಮಾಡಿಕೊಂಡು ಅಗಸ್ತ್ಯ ನೆನಪಾದ. ಚಿಕ್ಕ ವಯಸ್ಸಿನಿಂದಲೇ ಎಲ್ಲರನ್ನ ದೂರ ಇಟ್ಟು ಯಾವ ಪ್ರೀತಿಯನ್ನು ಪಡೆಯದೆ ಬೆಳೆದ ಅವನು ಯಾವ ರೀತಿ ಕಷ್ಟಪಟ್ಟಿರ್ಬೋದು ಅಂತ ಅಂದಾಜು ಮಾಡಿದ್ರೆ ನನ್ನ ಎದೆ ಭಾರ ಆಯಿತು. ಕೋಪ, ಸಿಟ್ಟು ಎಲ್ಲವನ್ನ ಪಕ್ಕಕ್ಕಿಟ್ಟು ಅವನಿಗೆ ಕಾಲ್ ಮಾಡಿದೆ. ಆ ರಾಕ್ಷಸ ಕಾಲ್ ಎತ್ತಲಿಲ್ಲ. ತುಂಬ ಕೋಪ ಬಂತು. ಈಗ ರಾತ್ರಿ ಅಲ್ವಾ, ಕಾಲ್ ಮಾಡ್ಬೋದಲ್ವಾ, ಬುದ್ಧಿ ಇಲ್ಲ ನನಗೆ ಅಂತ ಬೈದ್ಕೊಳ್ತಾ ಫೋನ್ ಸ್ವಿಚ್ ಆಫ್ ಮಾಡಿ ಎಸ್ದೆ. ನಾನು ಬೆಳಗ್ಗೆ ಎದ್ದಾಗ ಅವನ ಮಿಸ್ಡ್ ಕಾಲ್ ಫೋನಲ್ಲಿ ಇರಬೇಕು, ಇಲ್ಲಾಂದರೆ ಮುಂಬೈಗೆ ಓಡ್ತಾ ಹೋಗಿ ಅವನ ಕೆಲಸ ಮುಗಿಸ್ತೀನಿ. ಅವನನ್ನು ಬೈದ್ಕೊಳ್ಳುತ್ತಲೇ ಮಲ್ಕೊಂಡೆ. ಆಮೇಲೆ ಗೊತ್ತಾಯಿತು ನಮ್ಮ ಶಾಡಿಸ್ಟ್ ಬಾಬು ನನ್ನ ಫೋನ್ ಕಾಲ್ ನೋಡಿ ನಕ್ಕೊಂಡು ಬೇಕಂತಲೇ ಕಾಲ್ ಎತ್ತಲಿಲ್ಲ ಅಂತ. ಆ ಗೊತ್ತಾಗಿದ್ದರೆ ಸುಮ್ಮನೆ ಇರ್ತಿದ್ದಿಲ್ಲ. ನಾನು ಸ್ಕೂಟಿ ತರ್ತೀನಿ ಅಂತ ಹೇಳಿದ್ರು ತಂದಿಲ್ಲ. ಡ್ಯಾಡಿ ನನ್ನ ದೇವಸ್ಥಾನದ ಹತ್ರ ಡ್ರಾಪ್ ಮಾಡಿ ಅಂತ ಹೇಳಿ ಡ್ಯಾಡಿ ಪಕ್ಕದ ಕಾರ್ ಸೀಟ್ನಲ್ಲಿ ಕೂತ್ಕೊಂಡೆ. ಮುಂದೆ ಡ್ರೈವರ್ ಇದ್ದ. ಹಗುರವಾಗಿ ನಗ್ತಾ, ನನ್ನ ಮಗಳಿಗೆ ಈ ನಡುವೆ ಇಂಥ ಹೊಸ ಅಭ್ಯಾಸಗಳು ಹೇಗೆ ಬರ್ತಿದ್ದಾವೆ ಅಂತ ಡ್ಯಾಡಿ ಕಣ್ಣು ಹೊಡೆದ್ರು. ನಮಗೆ ಯಾವಾಗ ಬರಬೇಕು ಡ್ಯಾಡಿ ಅಭ್ಯಾಸಗಳು? ಅಜ್ಜಿ ಅವರ ದೇವಸ್ಥಾನಕ್ಕೆ ಬರ್ತಿದ್ದಾರೆ, ಭೇಟಿ ಮಾಡೋಕೆ ಹೋಗ್ತಿದ್ದೀನಿ ಅಂತ ಕಣ್ಣು ಹೊಡೆದೆ. ನನ್ನ ಮಾತಿಗೆ ನಗ್ತಾ, ನಮ್ಮ ಅಮ್ಮನಾಗಿದ್ದರೆ ಈಗಿರ್ತಿರ್ಲಿಲ್ಲ, ನಿನಗೆಲ್ಲ ನನ್ನ ಗುಣಗಳೇ. ನಮ್ಮಮ್ಮ ವಾರಕ್ಕೆ 2 ಸಲ ದೇವಸ್ಥಾನಕ್ಕೆ ಹೋಗಿ ಮನೆಯಲ್ಲಿ ದಿನ ಪೂಜೆ ಮಾಡ್ತಾರೆ, ತುಂಬ ಭಕ್ತಿಯಿಂದ ನನ್ನ ಸಾಯಿಸ್ತಾರೆ ಅಂತ ಡ್ಯಾಡಿ ನಕ್ಕರು. ಇನ್ನು ಅಮ್ಮನನ್ನು ನೆನಪಿಸ್ಕೊಂಡಾಗ ಡ್ಯಾಡಿ ಕಣ್ಣುಗಳಲ್ಲಿ ಹೊಳಪು ನನ್ನ ಕಣ್ಣಿನಿಂದ ತಪ್ಪಿಸ್ಕೊಳ್ಳಲ್ಲ. ಅಷ್ಟರಲ್ಲಿ ಡ್ಯಾಡಿ ಕಣ್ಣುಗಳಲ್ಲಿ ನೀರು ಕೂಡ ನಾನು ಯಾವಾಗಲೂ ನೋಡ್ತಾ ಇರ್ತೀನಿ. ನಮ್ಮ ಮಮ್ಮಿ ಅಂದರೆ ಡ್ಯಾಡಿಗೆ ಎಷ್ಟಿಷ್ಟ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಚಿಕ್ಕ ವಯಸ್ಸಿನಲ್ಲಿ ಮಮ್ಮಿ ಸತ್ರು, ನನ್ನನ್ನೇ ನೋಡಿಕೊಂಡ್ರು. ಆದರೆ ಎರಡನೇ ಮದುವೆ ಮಾಡಿಕೊಳ್ಳಿಲ್ಲ ಅಂತ ಎಲ್ಲರೂ ಹೇಳ್ತಾರೆ. ನನಗೋಸ್ಕರ ಎರಡನೇ ಮದುವೆ ಮಾಡಿಕೊಳ್ಳದೆ ಇರೋದಲ್ಲ, ನಮ್ಮ ಮಮ್ಮಿ ಸ್ಥಾನವನ್ನು ಯಾರಿಗೂ ಕೊಡಲಾಗಲಿಲ್ಲ. ಅಂದಿನಿಂದ ಹಗಲು ರಾತ್ರಿ ಕಷ್ಟಪಟ್ಟು ಒಂದು ಸ್ಥಾನಕ್ಕೆ ಬಂದರು.
ನಮ್ಮ ಡ್ಯಾಡಿ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಾನು. ಆ ಕೆಲಸಕ್ಕೆ ಬಾರದ ರಾಮ್ ಕಾರಣದಿಂದ ನಮ್ಮ ಡ್ಯಾಡಿ ಸಾಯೋ ಹಂತದವರೆಗೂ ಹೋಗಿದ್ರು. ಆ ಕ್ಷಣದಲ್ಲಿ ನನಗೆ ಲೈಫ್ ಅಂದರೆ ಏನು ಅಂತ ಗೊತ್ತಾಯಿತು. ಮಗಳೇ, ದೇವಸ್ಥಾನ ಬಂತು ಅಂತ ಡ್ಯಾಡಿ ಅಂದ ಕೂಡಲೇ ನನ್ನ ಯೋಚನೆಯಿಂದ ಹೊರಗೆ ಬಂದು ಡ್ಯಾಡಿ ಕೆನ್ನೆ ಮೇಲೆ ಒಂದು ಮುತ್ತು ಕೊಟ್ಟು "ಸಿ you daddy" ಅಂತ ಹೇಳಿ ಕಾರ್ ಇಳಿದೆ. ಹಗುರವಾಗಿ ನಗ್ತಾ ಹೋಗ್ಬಿಟ್ರು. ನಾನು ಹೋಗುವಾಗ ದರ್ಶನ ಮಾಡಿಕೊಂಡು ದೇವಸ್ಥಾನದ ಆವರಣದಲ್ಲಿ ಕೂತಿದ್ರು ಅಜ್ಜಿ. ನೇರವಾಗಿ ಅಜ್ಜಿ ಪಕ್ಕದಲ್ಲಿ ಕೂತಾಗ ನನ್ನ ತಡೆದು ದರ್ಶನ ಮಾಡಿಕೊಂಡು ಬಾ ಅಂತ ಒತ್ತಾಯ ಮಾಡಿದ್ರು. ಡ್ಯಾಡಿಗೆ ಹಾಗೆ ಮಾಡಿ ದೇವರು ಅಂದರೆ ನನಗಿಷ್ಟ ಇರಲಿಲ್ಲ. ಅಜ್ಜಿಗಾಗಿ ಹೋದೆ. ಆಮೇಲೆ ಅಜ್ಜಿ ಪಕ್ಕದಲ್ಲಿ ಕೂತೆ. ಒಂದು ಕೊಬ್ಬರಿ ಹೋಳು ನನ್ನ ಕೈಗೆ ಕೊಟ್ಟು ಏನೋ ಮಾತಾಡಬೇಕು ಅಂತ ಅಂದೆ ಅಂತ ನನ್ನ ಕಡೆ ನೋಡಿದ್ಲು ಅಜ್ಜಿ. ಕೈಯಲ್ಲಿದ್ದ ಕೊಬ್ಬರಿ ಹೋಳುಗಳನ್ನು ಪರಪರ ಅಂತ ತಿಂದು ಡ್ಯಾಡಿ ಹೇಳಿದೆಲ್ಲವನ್ನ ಅಜ್ಜಿ ಕಿವಿಗೆ ಹಾಕಿದೆ. ಆಶ್ಚರ್ಯದಿಂದ ನಿಜಾನಾ ಅಂತ ಕೇಳಿದ್ಲು. ಹೌದು ಅನ್ನುವಂತೆ ಭುಜಗಳನ್ನ ಅಲ್ಲಾಡಿಸಿ ಕಣ್ಣು ಹೊಡೆದೆ. ಅಂದರೆ ನನ್ನ ಮಗ ಏನು ತಪ್ಪು ಮಾಡಲಿಲ್ವಾ? ಅಜ್ಜಿ ಕಣ್ಣುಗಳಲ್ಲಿ ಆಸಕ್ತಿ, ಮುಖದಲ್ಲಿ ಖುಷಿ ನನಗೆ ತಕ್ಷಣ ಗೊತ್ತಾಯಿತು. ಇಲ್ಲ ಅಂತ ಡ್ಯಾಡಿ ಹೇಳ್ತಿದ್ದಾರೆ ಅಜ್ಜಿ. ಏನಾಯಿತು ಅಂತ ಗೊತ್ತಾಗಬೇಕಂದ್ರೆ ಅಂಕಲ್ನನ್ನು ಭೇಟಿ ಮಾಡಬೇಕು. ನಿನ್ನೆ ಮನೆಗೆ ಬಂದಿದ್ದ ಅದಕ್ಕೆ. ಅದಕ್ಕೆ ನಿನ್ನ ಮೊಮ್ಮಗನನ್ನು ಚೆನ್ನಾಗಿ ಪೀಡಿಸ್ದ. ಈಗ ಮತ್ತೆ ಬಂದೆ ಅಂದರೆ ಸಾಯಿಸ್ಬಿಡ್ತಾನೆ ಅಂತ ನಾನು ಅಂದಾಗ ಅಜ್ಜಿ ನನ್ನ ತಲೆ ಮೇಲೆ ಒಂದು ಹೊಡೆದು ಏನಿದು ಮಾತುಗಳು ಅಂತ ಬೈದ್ಲು. ನಿಮಗೆ ಗೊತ್ತಿಲ್ಲ ಅಜ್ಜಿ, ನಿನ್ನ ಮೊಮ್ಮಗ ಮಾಮೂಲಿ ವ್ಯಕ್ತಿನ? ನನ್ನಿಂದ ಹಗಲು ಹೊತ್ತಿನಲ್ಲಿಯೇ ನಕ್ಷತ್ರಗಳನ್ನ ಎಣಿಸುವಂತೆ ಮಾಡ್ದ. ಅವನಿಗೆಷ್ಟು ಕೋಪ, ಕೋತಿ ಮುಖ ಮಾಡ್ಕೊಂಡು ಹಾಗಿದ್ದ ಅಂತ ನನ್ನ ನಾಲಿಗೆ ಕಚ್ಕೊಂಡೆ. ಅಯ್ಯಯ್ಯೋ, ತಪ್ಪಾಗೋಯ್ತು, ಆಗುವ ಗಂಡರನ್ನ ಹಾಗೆ ಅನ್ನಬಾರ್ದು ಅಂತ ಮೆಲ್ಲಗೆ ನನ್ನ ಕೆನ್ನೆಗಳಿಗೆ ಹೊಡ್ಕೊಂಡೆ. ಅಜ್ಜಿ ನನ್ನನ್ನೇ ಕೆಣಕ್ತಾ ನೋಡ್ತಿದ್ಲು. ನಗಲಾಗದೆ ಅಳಲಾಗದೆ ಅಜ್ಜಿಯನ್ನು ನೋಡಿದೆ. ಅಂದರೆ ಅಜ್ಜಿ, ಏನೋ ಬಾಯಿ ತಪ್ಪು ಹೇಳಿಬಿಟ್ಟೆ, ಏನು ಅಂದ್ಕೊಳ್ಬೇಡ, ನಿನ್ನ ಮೊಮ್ಮಗ ಬಂಗಾರ, ಸರಿನಾ ಅಂತ ಹಲ್ಲುಗಳನ್ನ ತೋರಿಸಂದೆ. ನನ್ನ ಕಡೆ ಒಂಥರ ನೋಡಿದ್ಲು ಅಜ್ಜಿ. ನಿಮ್ಮ ಫ್ಯಾಮಿಲಿ ಎಲ್ಲರೂ ನೋಡೋ ಮೂಲಕವೇ ಕೊಂದುಬಿಡ್ತೀರಾ ಅಂತ ಭಯಪಟ್ಟಂದೆ. ನನ್ನ ಮೊಮ್ಮಗನ ಮೂಗಿಗೆ ಹಗ್ಗ ಹಾಕೊಳ್ಳಿ ನೀನೇನೆ ಅಂತ ನನ್ನ ಕೈಗಳನ್ನ ಹಿಡಿದ್ಲು ಅಜ್ಜಿ. ಅಬ್ಬಾ ನೋವು ಅಂತ ಅವಳಿಂದ ನನ್ನ ಬಿಡಿಸ್ಕೊಂಡೆ. ನಿಂಗೆ ಹಾಗೆ ಅನಿಸ್ತಿದ್ಯಾ? ನಿನ್ನ ಮೊಮ್ಮಗನ ಮುಂದೆ ನಾನು ಒಂದು ನಾಯಿ ಮರಿ ಇದ್ದಂತೆ, ಅವನು ಏನು ಹೇಳಿದ್ರೆ ಅದೇ ಮಾಡುವ ರಿಮೋಟ್ ಕಂಟ್ರೋಲ್ TV ಆಗಿಬಿಡ್ತೀನಿ ಅಂತ ಅಂದೆ. ನಿನಗೆ ಹಾಗನ್ನಿಸ್ತಿದ್ಯಾ? ನಿನ್ನಿಂದ ಬದಲಾದ ನನ್ನ ಮೊಮ್ಮಗ ನನಗೆ ಸ್ಪಷ್ಟವಾಗಿ ಕಾಣಿಸ್ತಿದ್ದಾನೆ. ಹಿಂದೆ ಇಲ್ಲದ ಶಾಂತತೆ ಕಾಣಿಸ್ತಿದೆ. ನನ್ನ ಮೊಮ್ಮಗನ ಕಣ್ಣುಗಳಲ್ಲಿ ಒಂದು ಆಪ್ಯಾಯತೆ ಕಾಣಿಸ್ತಿದೆ. ಇದೆಲ್ಲ ನಿನ್ನಿಂದಲೇ. ಅವನನ್ನು ಜಾಗರೂಕವಾಗಿ ನೋಡ್ಕೋ ತಾಯಿ. ಅವನು ಯಾವ ಪ್ರೀತಿಯನ್ನು ನೋಡಿಲ್ಲ. ಬಾಯ್ಬಿಟ್ಟು ನಿನ್ನ ಮದುವೆ ಮಾಡ್ಕೊಳ್ಬೇಕು ಅಂತ ಮನೆಯಲ್ಲಿ ಹೇಳ್ದ. ಆಮೇಲೆ ಏನಾಯಿತು ಅಂತ ಗೊತ್ತಿಲ್ಲ. ನಿನ್ನ ಬಗ್ಗೆ ಮಾತೆತ್ತಿದ್ರೆ ಎಗರಿ ಎಗರಿ ಬೀಳ್ತಿದ್ದ. ಮನೆಗೆ ಬರೋದನ್ನೇ ನಿಲ್ಲಿಸ್ದ. ಏನೋ ಎಲ್ಲವನ್ನ ಕಳೆದುಕೊಂಡಂತೆ ಇರ್ತಿದ್ದ. ಮತ್ತೆ.
ನೋಡೋದಕ್ಕೆ ಹೋಗು ಅಂತ ನನ್ನ ಹತ್ರ ಹೇಳ್ದ. ಅಲ್ಲಿವರೆಗೂ ಸುಮ್ಮನೆ ಇರಲು ಸಾಧ್ಯವಾಗಲಿಲ್ಲ. ಈಗಲೂ ಈ ಮುದುಕಿ ಪ್ರಾಣ ಎಷ್ಟೋ ನೋಡಿದೆ. ನನ್ನ ಕೃಷ್ಣನ ಖುಷಿ ನೋಡಿ ಆರಾಮವಾಗಿ ಕಣ್ಣು ಮುಚ್ತೀನಿ. ನಮ್ಮ ಕಿಟ್ಟು ಮಾಯ ಮಾಡಿ ಬದುಕ್ಬಿಡ್ತಾನೆ, ಆದರೆ ನಾನು ಕೃಷ್ಣನಿಗೆ ಮಾತ್ರ ಮಾಯ ಮಾಡೋದು ಬರೋಲ್ಲ. ಯಾರ ಬಳಿಯೂ ಕೈ ಚಾಚಿ ಕೇಳೋಲ್ಲ. ಕೊನೆಗೆ ಪ್ರೀತಿ ಮಾಡು ಅಂತ ಕೂಡ ಅಂತ ಕಣ್ಣು ಒರೆಸ್ಕೊಂಡ್ಲು ಅಜ್ಜಿ. ಅಗಸ್ತ್ಯ ಬಗ್ಗೆ ಅಜ್ಜಿ ಹೇಳಿದ ಪ್ರತಿ ಸಲವೂ ನನ್ನ ಕಣ್ಣುಗಳು ತುಂಬ ಬರ್ತಿದ್ವು. ಅವನು ಬೆಳೆದ ಘಟನೆಗಳನ್ನ ಊಹಿಸ್ಕೊಂಡ್ರೆ ಮೈಯೆಲ್ಲ ನಡುಗ್ತಿತ್ತು. ನಾನು ಯಾರೂ ಇಲ್ಲದೆ ಬೆಳೆದಿದ್ದೀನಿ, ಆದರೆ ಡ್ಯಾಡಿ ನನ್ನ ಜೊತೆಯಲ್ಲೇ ಇದ್ದರು. ಯಾವ ಚಿಕ್ಕ ಕೊರತೆಯೂ ಇಲ್ಲದೆ ಬೆಳೆಸಿದ್ರು. ಡ್ಯಾಡಿ ಆಫೀಸ್ ಕೆಲಸವನ್ನು ಮನೆಯಲ್ಲಿ ಎಂದಿಗೂ ಮಾಡ್ತಿರಲಿಲ್ಲ. ಯಾವಾಗಲೂ ನನ್ನ ಜೊತೆಯಲ್ಲಿರ್ತಿದ್ರು. ನನಗೆ ಊಟ ತಿನ್ನಿಸ್ತಿದ್ರು, ಹೋಮ್ವರ್ಕ್ ಮಾಡಿಸ್ತಿದ್ರು, ಕತೆ ಹೇಳ್ತಿದ್ರು. ಡ್ಯಾಡಿ ಜೋ ಹೇಳ್ತಾ ನಿದ್ರೆ ಮಾಡಿಸ್ತಿದ್ರೆ. ಚಿಕ್ಕ ವಯಸ್ಸಿನಲ್ಲೇ ನಿದ್ರೆ ಮಾಡ್ತಿರಲಿಲ್ಲ ಕೂಡ. ಡ್ಯಾಡಿ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದರಿಂದ ನಾನು ಅಮ್ಮ ಮತ್ತು ಪ್ರಪಂಚವನ್ನು ಮರೆತು ಬಿಡ್ತಿದ್ದೆ. ಆದರೆ ನನ್ನ ಅಗಸ್ತ್ಯ ಹಾಗಲ್ಲ. ಅವನ ಮನಸ್ಸಿನಲ್ಲಿ ಭಾರವನ್ನು ಹೊತ್ಕೊಂಡೇ ಬೆಳೆದಿದ್ದಾನೆ. ಅಜ್ಜಿ ಬೇಗ ನಮ್ಮ ಮದುವೆಗೆ ಮುಹೂರ್ತ ಇಡಿಸು ಅಂತ ಅಜ್ಜಿ ಕೈಗಳನ್ನ ಹಿಡಿದುಕೊಂಡೆ. ಮತ್ತೊಂದು ಕೈಯಿಂದ ನನ್ನ ಕಣ್ಣೀರು ಒರೆಸ್ಕೊಂಡೆ. ನಿಮ್ಮ ಮದುವೆ ಯಾವಾಗ ನೋಡೋದು ಅಂತ ನನ್ನ ಮನಸ್ಸು ತಡೀತಾ ಇಲ್ಲ. ಪಂಡಿತರನ್ನ ಮನೆಗೆ ಬರೋಕೆ ಹೇಳಿದ್ದೀನಿ, ನಾಳೆ ಮಾತನಾಡ್ತೀನಿ. ನಮ್ಮ ಅಪ್ಪನ ಆರೋಗ್ಯ ಚೆನ್ನಾಗಿದೆ ಅಲ್ವಾ ಅಂತ ಕೇಳಿದ್ಲು ಅಜ್ಜಿ. ಚೆನ್ನಾಗಿದ್ದಾರೆ ಅಜ್ಜಿ, ಆಫೀಸ್ಗೂ ಹೋಗ್ತಿದ್ದಾರೆ, ಕಾರ್ ಡ್ರೈವಿಂಗ್ ಕೂಡ ಮಾಡ್ತಿದ್ದಾರೆ. ಡ್ರೈವರ್ ಇದ್ದಾನೆ ಅಗಸ್ತ್ಯ, ಡ್ಯಾಡಿಗಾಗಿ ಸೆಕ್ಯೂರಿಟಿ ಕೂಡ ಅರೇಂಜ್ ಮಾಡಿದ್ದಾನೆ. ಏನೇ ಆದರೂ ನಿನ್ನ ಮೊಮ್ಮಗ ತುಂಬ ಒಳ್ಳೆಯವನಜ್ಜಿ. ನಾನು ಹತ್ರ ನೋಡೋಕ್ಕಾಗಲ್ಲ, ಆದರೆ ಅವನಿಂದ ಹತ್ರ ಮಾತ್ರ ನಾನು ಖುಷಿ ಪಡ್ತಾನೆ ಅಂತ ತುಟಿ ಕೆಳಗಿಳಿಸ್ದೆ. ನನ್ನ ಮಾತುಗಳಿಗೆ ಅಜ್ಜಿ ಆರಾಮವಾಗಿ ನಕ್ಕಳು. ನಿನ್ನ ನನ್ನ ಮೊಮ್ಮಗನಲ್ಲದೆ ಬೇರೆ ಯಾರೂ ಸಹಿಸಲ್ಲ, ನನ್ನ ಮೊಮ್ಮಗನನ್ನು ನಿನ್ನಲ್ಲದೆ ಬೇರೆ ಯಾರೂ ಹ್ಯಾಂಡಲ್ ಮಾಡಲ್ಲ ಅಂತ ಒಂಥರ ಜ್ಞಾನ ಹೇಳಿದ್ಲು ಅಜ್ಜಿ. ಆ ಮಾತಿಗೆ ಹೌದು ಅನ್ನೋ ಹಾಗೆ ನಾನು ತಲೆ ಆಡಿಸ್ದೆ. ಅಜ್ಜಿ ಮನೆಗೆ ಹೊರಟು ಹೋಯಿತು. ನಾನು ಕ್ಯಾಬ್ ಬುಕ್ ಮಾಡಿಕೊಂಡು ಮನೆಗೆ ಬಂದೆ. ಕನಿಷ್ಠ ಫೋನ್ ಕೂಡ ಮಾಡದೇ ಇರುವ ಈ ದುರ್ವಾಸ ಮುನಿನ ಬೈಯೋದಕ್ಕೆ ಕೂಡ ನನ್ನ ಬಾಯಿ ಬರಲಿಲ್ಲ. ಅದಕ್ಕೆ ಕಾರಣ ಪ್ರೀತಿ. ಪ್ರೀತಿ ಮಿಸ್ಟರ್ ಅಗಸ್ತ್ಯ ಚಕ್ರವರ್ತಿ, ನಿನ್ನ ಮೇಲಿರುವ ಪ್ರೀತಿಯನ್ನು ವರ್ಣಿಸೋದಕ್ಕೆ ನನಗೆ ಮಾತುಗಳು ಬರ್ತಾ ಇಲ್ಲ. ನನ್ನ ಪ್ರೀತಿಯನ್ನು ನಿನ್ನ ಮುಂದೆ ಹೀಗೆ ವ್ಯಕ್ತಪಡಿಸ್ತೀನಿ. ನೀನಿಲ್ಲದೆ ನನ್ನ ಜೀವನ ಚಿಕನ್ ಕರಿಯಲ್ಲಿ ಚಿಕನ್ ತುಂಡುಗಳಿಲ್ಲದ ಗ್ರೇವಿ ಅಂತಾಗುತ್ತೆ, ಮಸಾಲ ಇಲ್ಲದ ನೂಡಲ್ಸ್ನಂತೆ ಟೇಸ್ಟ್ಲೆಸ್ ಆಗಿರುತ್ತೆ, ಪೆಪ್ಪರ್ ಇಲ್ಲದ ಪಿಜ್ಜಾನಂತೆ ಸಪ್ಪೆ ಆಗಿರುತ್ತೆ. ಅದೇ ನೀನು ನನ್ನ ಜೊತೆ ಇದ್ದರೆ ಹೈದರಾಬಾದ್ ಬಿರಿಯಾನಿನಂತೆ ಸುವಾಸನೆಯಿಂದ ತುಂಬ ಹೋಗುತ್ತೆ. ಕತೆ ಮುಂದುವರಿಯುತ್ತೆ. Thank you so much for watching.